ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ, ನಾನು ಹೊರಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹಾಗೆ ಒಂದು ಒಂಬತ್ತೂವರೆ ಹತ್ತು ಗಂಟೆ ಹೊತ್ತಿಗೆ ರೆಡಿ ಆಗ್ತಾ ಇದ್ದೀನಿ. ಮುಖಕ್ಕೆ ಒಂದು ಮಾಯಿಶ್ಚರೈಸರ್ ಹಚ್ಕೊಂಡು ಒಂದು ಬಿಂದಿ ಇಟ್ಕೊಳ್ಳೋದು, ಆಮೇಲೆ ಒಂದು ಕಾಜಲ್ ಅಂತೂ ಮಸ್ಟು. ಇದು ಜುಡಿಯೋಯಿಂದ ತೊಗೊಂಡಿದ್ದು ನಾನು. ಕ್ವಾಲಿಟಿ ಹೇಳಬೇಕಂದ್ರೆ ಚೆನ್ನಾಗಿಲ್ಲ, ಓಕೆ ಒಂದ್ಸಲ ಹಚ್ಕೋಬೋದು ಅಷ್ಟೇ. ಕಲರೆಲ್ಲ ಚೆನ್ನಾಗಿದೆ, ಬಟ್ ತುಂಬ ಹೊತ್ತು ಉಳಿಯಲ್ಲ, ನಾವು ಹಚ್ಕೊಂಡಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಬಟ್ ನನ್ನ ಹತ್ರ ಬೇರೆಲ್ಲ ಖಾಲಿ ಆಗಿತ್ತು, ಹಾಗಾಗಿ ಇದನ್ನು ಇವತ್ತು ಹಚ್ಕೊಳ್ತಾ ಇದ್ದೀನಿ. ಝುಡಿಯೋಯಿಂದ ನನಗೆ ಇಷ್ಟ ಆಗಿದ್ದಂದರೆ ನೇಲ್ ಪಾಲಿಷ್ ಒಂದೇ, ಮತ್ತು ಯಾವುದಂತ ಅಂಥ ದೊಡ್ಡ ಕ್ವಾಲಿಟಿ ಇಲ್ಲ. ಆಫರೆಲ್ಲ ಇರುತ್ತೆ, ಚೆನ್ನಾಗಿರುತ್ತೆ, ಬಟ್ ಓಕೆ ಓಕೆ ಅಷ್ಟೇ. ಒಂದು ನಾಲ್ಕು ಸಲ ಯೂಸ್ ಮಾಡ್ಬೋದು, ಆ ಥರ ಇರುತ್ತೆ. ಹಾಗೆ ಒಂದು ಬ್ಯಾಗ್ ತೊಗೊಂಡು ಸ್ವಲ್ಪ ದುಡ್ಡು ಆಟೋಗೆ ಬಸ್ಸಿಗೆಲ್ಲ ಕೊಡೋಕ್ಕೆ ಬೇಕಾಗತ್ತಲ್ಲ, ಹಾಗೆ ಇಟ್ಕೊಳ್ತಾ ಇದ್ದೀನಿ. ಇದೊಂದು ಏನಾದರೂ ಶಾಪಿಂಗ್ ಮಾಡಿದರೆ ಸಣ್ಣ ಪುಟ್ಟ ಐಟಮ್ಸ್ ತೊಗೊಂಡ್ರೆ ಅಂತ ಒಂದು ಚೀಲ ಇಟ್ಕೋತಾ ಇದ್ದೀನಿ. ಇಷ್ಟೇ ನಮ್ಮದು ಗೆಟ್ ರೆಡಿ ವಿತ್ ಮೀ ಅಂದರೆ ತುಂಬ ಸಿಂಪಲ್, ಏನು ಬೇರೆ ಕ್ರೀಮ್ಗಳು ಅದೆಲ್ಲ ಹಚ್ಕೊಳ್ಳೋದೆಲ್ಲ ಏನಿಲ್ಲ. ಹಾಗೆ ರೆಡಿಯಾಗಿ ಹೊರಟೆ ನಾನು. ತುಂಬ ಬಿಸಿಲಿದೆ, ಛತ್ರಿ ತೊಗೊಳ್ಳೋದು ಬೇಡ ಅಂತ ಅಂದ್ಕೊಂಡೆ. ಮಳೆ ಶುರುವಾಯಿತು ನಾನು ಹೊರಗಡೆ ನೋಡುವಾಗ, ಅದಕ್ಕೆ ತೊಗೊಂಡು ಹೋದೆ. ಇನ್ನೊಂದು ಎಕ್ಸ್ಟ್ರಾ ಛತ್ರಿನೂ ತೊಗೊಂಡು ಹೋದೆ. ನನ್ನ ಫ್ರೆಂಡ್ ಬರ್ತಾಯಿದ್ಲು, ಅವಳಿಗೂ ಕೆಲಸ ಇತ್ತು, ಸ್ವಲ್ಪ ಏನೋ ಕನ್ನಡಕದ್ದೆಲ್ಲ ಕೆಲಸ ಇತ್ತು, ಹಾಗಾಗಿ ನಾವಿಬ್ಬರು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಬಿಜೈ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ಇವಾಗ. ಅವಳಿಗೆ ಅಲ್ಲೆಲ್ಲ ಸ್ವಲ್ಪ ಕೆಲಸ ಇತ್ತು, ಹಾಗೆ ನಾನು ಅಲ್ಲೇ ಹೋಗಿದ್ದೆ ಮೀಟ್ ಆಗೋದಕ್ಕೆ. ಅಲ್ಲಿಂದ ಬಸ್ ಹಿಡ್ಕೊಂಡು ನಾವು ಹಂಪನಕಟ್ಟೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೂ ಸ್ವಲ್ಪ ಕೆಲಸ ಇತ್ತು ನಮಗೆ, ಮೊಬೈಲ್ ಶಾಪಿಗೆಲ್ಲ ಹೋಗಬೇಕಿತ್ತು. ಇಲ್ಲಿ ಸಂದಿಗುಂದಿಯಲ್ಲೆಲ್ಲ ನಡ್ಕೊಂಡು ನಾವು ಝೂಡಿಯೋ ಹತ್ರ ಎಂಟರ್ ಆದ್ವಿ. ಇಲ್ಲಿ ಇಲ್ಲಿ ಝೂಡಿಯೋ ಆಪೋಸಿಟ್ ಸೈಡಲ್ಲಿ Singapore City ಅಂತದೆ ನೋಡಿ. ನಾನು ಸಿಂಗಪೂರಿಂದ ಮಂಗಳೂರಿಗೆ ಬಂದು ಮತ್ತೆ ಸಿಂಗಪೂರ್ ಸಿಟಿಗೆ ಹೋಗ್ತಾ ಇದ್ದೀನಿ. ಇಲ್ಲಿ ನಾನು ಮೊನ್ನೆ ಮೊಬೈಲ್ ಶಾಪಿಗೆ ಹೋಗಿದ್ದೆ ಅಂತ ಹೇಳಿದ್ದೆಲ್ಲ, ಅದೇ ಶಾಪಿಗೆ ಮತ್ತೆ ಬಂದು ಸ್ಕ್ರೀನ್ ಗಾರ್ಡ್ ಹಾಕಿಸ್ಕೊತಾ ಇದ್ದೀನಿ. ಅವರು ಬನ್ನಿ ನಾನು ಹಾಕ್ಕೊಡ್ತೀನಿ ಅಂತ ಹೇಳಿದರು. ಇದು ಜಸ್ಟ್ ಝೂಡಿಯೋದ ಅಪೋಸಿಟ್ ಸೈಡಲ್ಲೇ ಇರೋದು. ಚೆನ್ನಾಗಿ ಮಳೆ ಬರ್ತಿತ್ತು. ಅದಾದ ನಂತರ ಕೆಲಸ ಆಗಿ ನಾವು ಸಿಟಿ ಸೆಂಟರಿಗೆ ಬಂದ್ವಿ, ಮಾಲಿಗೆ. ಇಲ್ಲಿ ಬ್ಯಾಗಿಟ್ ಶಾಪಲ್ಲಿ ಬ್ಯಾಗ್ ಶಾಪಲ್ಲಿ ಒಳ್ಳೆ ಆಫರ್ಸ್ ಎಲ್ಲ ಇತ್ತು, ಫಿಫ್ಟಿ ಪರ್ಸೆಂಟು ಈ ಥರ ಎಲ್ಲ ಇತ್ತು. ಕಲೆಕ್ಷನು ಚೆನ್ನಾಗಿತ್ತು. ಹಾಗೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ತಿರುಗಾಡ್ತಿದ್ವಿ. ಒಂದು ಹನ್ನೆರಡು ಗಂಟೆ ಹಂಗೆ ಆಯಿತು. ನಮಗೆ ತುಂಬ ಹಶುವಾಗಕ್ಕೆ ಶುರುವಾಯಿತು ಇಬ್ರಿಗೂ. ಅದಕ್ಕೆ ಫುಡ್ ಕೋರ್ಟಿಗೆ ಬಂದ್ವಿ. ಬೆಳಗ್ಗೆನೆ ಬೇಗ ತಿನ್ಕೊಂಡು ಹೋಗಿದ್ವಲ್ಲ, ಹಾಗೆ ಹಶುವಾಯಿತು ತಿರುಗಾಡಿ ತಿರುಗಾಡಿ. ಅಲ್ಲಿಂದ ಒಂದು ಸ್ವಲ್ಪ ಫುಡ್ಡೆಲ್ಲ ತಿನ್ಕೊಂಡು ನಾವು ವಾಪಸ್ ಬಸ್ ಹಿಡ್ಕೊಂಡು ಮನೆಗೆ ಹೊರಟ್ವಿ. ಮಂಗಳೂರಲ್ಲಿ ನನಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡಿ ಅಷ್ಟೊಂದು ಗೊತ್ತಿಲ್ಲ, ಒಬ್ಳಿಗೇನೆ ಫ್ರೆಂಡ್ ಜೊತೆ ಅಥವಾ ಹಿಂಗೆ ಹೋಗ್ತೀನಲ್ಲ, ಸೊ ನಾನು ಬೇರೆ ಬಸ್ಸಿಗೆ ಹತ್ಬಿಟ್ಟಿದ್ದೆ. ಆಮೇಲೆ ಕಂಡಕ್ಟ್ರು ಇಳಿಸಿ ಇನ್ನೊಂದು ಬಸ್ಸಿಗೆ ಹತ್ತಿ ಕಳಿಸಿದ್ರು.
ಹಾಯ್, ಬಂದೆ ಇವಾಗ ಒಂದು ಇಪ್ಪತ್ತಾಯ್ತು, ಒಂದು ಕಾಲಕ್ಕೆ ರೀಚ್ ಆದೆ ಮನೆಗೆ. ಐದು ನಿಮಿಷ ಕೂತೆ, ಇವಾಗ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಊಟಕ್ಕೆ ಏನು ಮಾಡೋವಂಥದ್ದೇನಿಲ್ಲ, ನಿನ್ನೆದೇ ಉಳಿದಿದ್ದು ಪಳೆದಿದ್ದು ಇದೆ ಫ್ರಿಜ್ಜಲ್ಲಿ, ಲೆಫ್ಟ್ ಓವರು. ಆದರೆ ಊಟ ಮಾಡೋದ ಬೇಡ ಅಂತ ನೋಡ್ತಾ ಇದ್ದೀನಿ, ಹಶು ಆಗ್ತಿಲ್ಲ. ಹೊರಗಡೆ ಹೋದಾಗ ಅದು ಇದು ಹಾಕ್ಕೊಂಡು ಬಂದ್ವಿ ಹೊಟ್ಟೆಗೆ. ಇವತ್ತಿನ ಡಯಟು ಡುಮ್ ಆಯಿತು. ಒಂದೊಂದ್ಸಲ ಹೀಗೆ ಆಗುತ್ತೆ, ನಾವು ಪ್ಲ್ಯಾನ್ ಮಾಡಿರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಥರ ಹೋಗಿ ಏನಾರು ಹೊಟ್ಟೆಗೆ ಹಾಕ್ಕೊಂಡು ಬರೋದು ಆಗುತ್ತೆ. ಹೀಗೆಲ್ಲ ಏನು ಮಾಡೋಕ್ಕಾಗಲ್ಲ. ಇವತ್ತು ಹೊರಗೆ ಹೋಗಿ ಏನು ತೊಗೊಂಡೆ ಏನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ. ಜಾಸ್ತಿ ಐಟಮ್ಸ್ ಏನೂ ತೊಗೊಂಡಿಲ್ಲ ನಾನು. ಮೊಬೈಲಿಗೆ ಸ್ಕ್ರೀನ್ ಗಾರ್ಡ್ ಹಾಕೋದೊಂದು ಕೆಲಸ ಆಯಿತು, ಅದಕ್ಕೇನು ಅವರು ಚಾರ್ಜ್ ಮಾಡಿಲ್ಲ. ಮೊನ್ನೆ ಡಿಸ್ಪ್ಲೇ ಹಾಕ್ಕೊಟ್ಟಿದ್ರಲ್ಲ, ಅದಕ್ಕೇನೆ ಸರಿ ಮಾಡಿದ್ರು ಅದನ್ನು. ನಾನಿವತ್ತು ಹೊರಗೆ ಹೋಗಿ ಒಂದು ಬ್ಯಾಗ್ ಶಾಪಿಂಗ್ ಮಾಡ್ಕೊಂಡು ಬಂದೆ, ಹ್ಯಾಂಡ್ ಬ್ಯಾಗು, ಸ್ಲಿಂಗ್ ಬ್ಯಾಗ್ ಥರ. ಆ್ಯಕ್ಚುಲಿ ನನಗೆ ತುಂಬ ಒಂದು ಒಬ್ಬರು ಕಮೆಂಟ್ ಮಾಡ್ತಿದ್ದಾರೆ, ನಿಮ್ಮ ಬ್ಯಾಗ್ ಕಲೆಕ್ಷನ್ಸ್ ತೋರಿಸಿ ಅಂತ. ಕಾವ್ಯ ಅನ್ನೋರು ತುಂಬ ಸಲ ಮಾಡಿದರು ಕಮೆಂಟ್. ಪಾಪ ನಾನು ಅವ್ರಿಗೆ ಹೇಳ್ದೆ ನನ್ನ ಹತ್ರ ಅಂಥ ಕಲೆಕ್ಷನ್ಸ್ ಇಲ್ಲ ತೋರಿಸೋವಂಥದ್ದು ಅಂತ ಹೇಳಿ. ನಿಜವಾಗ್ಲೂ ಇಲ್ಲ ನನ್ನ ಹತ್ರ, ಇದ್ದರೆ ನಾನು ಖಂಡಿತವಾಗ್ಲೂ ತೋರಿಸ್ತಿದ್ದೆ. ಬಟ್ ಇವತ್ತು ತೋರಿಸ್ತೀನಿ ಯಾವ್ದ್ಯಾವ್ದಿದೆ ಅಂತ. ನನ್ನ ಹತ್ರ ಯಾವುದು ಅಂತ ಬ್ರ್ಯಾಂಡೆಡ್ ದೊಡ್ಡ ದೊಡ್ಡ ಬ್ಯಾಗ್ಗಳು ಅಂಥದ್ದೆಲ್ಲ ಇಲ್ಲ, ಇರೋದನ್ನ ತೋರಿಸ್ತೀನಿ ನಿಮಗೆ. ಇವತ್ತೊಂದು ಬ್ಯಾಗ್ ತೊಗೊಂಡ್ಬಂದೆ. ಆ್ಯಕ್ಚುಲಿ ನನಗೆ ತುಂಬ ಬೇಕಿತ್ತು ಬ್ಯಾಗು, ನನ್ನ ಹತ್ರ ಇಲ್ಲ. ನಾನು ಆ್ಯಕ್ಚುಲಿ ಮಕ್ಕಳು ಚಿಕ್ಕವರಿದ್ದಾಗೆಲ್ಲ ಅಂಥ ಬ್ಯಾಗ್ಸು ಆ ಥರದ್ದೆಲ್ಲ ತೊಗೊಂಡಿಲ್ಲ ಅಂತ, ಎಂತಕ್ಕಂದರೆ ಯೂಸ್ ಆಗಲ್ಲ ಅಲ್ವಾ ನಮಗೆ. ನಾವು ಏನಿದ್ರು ಮಕ್ಕಳದ್ದು ಡಯಪರು ಅದು ಇದು ಎಲ್ಲ ಹಾಕ್ಕೊಂಡು ಹೋಗೋಕೆ ಇಷ್ಟು ದೊಡ್ಡ ಒಂದು ಗೋಣಿ ಚೀಲ ಥರ ಯಾವುದೋ ಒಂದು ಹಾಕ್ಕೊಂಡು ಹೋಗೋದಷ್ಟೆ. ಮತ್ತು ಸ್ಟೈಲಾಗಿ ಹಿಡ್ಕೊಂಡು ಹೋಗೋದು ಅದೆಲ್ಲ ಆಗ್ತಿರ್ಲಿಲ್ಲ. ಇವಾಗ ಇನ್ಮೆಲ್ಲ ಸ್ಟಾರ್ಟ್ ಮಾಡಬೇಕು. ನನಗೆ ಅಂತ ಮಕ್ಕಳು ಚಿಕ್ಕವರಿದ್ದಾಗ ಅಂತ ಹುಚ್ಚಿರಲಿಲ್ಲ ತೊಗೋಬೇಕು ಅನ್ನೋದು. ಏನೋ ಒಂದು ಇದ್ದದನ್ನು ತೊಗೊಂಡು ಹೋಗೋದು ಆ ಥರ ಇತ್ತು. ಹಾಗೆ ಇವತ್ತೊಂದು ಬ್ಯಾಗ್ ತೊಗೊಂಬಂದೆ ನೋಡಿ, ಇದು ಬ್ಯಾಗ್ ಇಟ್ಟದು. ಇವಾಗ ನನಗೆ ಸ್ವಲ್ಪ ಬೇಕು ಅಂತ ಅನ್ನಿಸ್ತಾ ಇದೆ. ಎಲ್ಲದಕ್ಕೂ ಒಂದೇ ಹಾಕೊಂಡು ಹೋಗೋಕೆ ಸರಿ ಅನ್ಸಲ್ಲ, ಅಂದರೆ ಲೋಕಲ್ ಹೋಗುವಾಗ ಬೇರೆ ಬೇರೆ ಕಡೆ ಹೋಗುವಾಗ ಆ ಥರ ಒಂಥರ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ನಾನು. ಇದು ನೋಡಿ ಬ್ಯಾಗ್ ಇತ್ತು, ವೈಟ್ ಕಲರು, ನಂಗೆ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಸ್ವಲ್ಪ ದಿನ ಹಿಂದೆ ಹೋಗಿ ನೋಡ್ಕೊಂಡು ಬಂದಿದ್ದೆ, ತಗೊಂಡಿರಲಿಲ್ಲ. ಇವತ್ತು ಅಲ್ಲಿ ಹೇಗಾದರೂ ಹೋಗಿದ್ವಲ್ಲ, ಹಾಗೆ ನೋಡ್ತಾ ನೋಡ್ತಾ ಇದು ಇಷ್ಟ ಆಯಿತು ನೋಡಿ, ವೈಟ್ ಕಲರು. ನಾನು ಇದನ್ನು ಹಾಕ್ಕೊಂಡು ತೋರಿಸ್ತೀನಿ ಸೈಡಲ್ಲಿ. ಇದು ಸ್ಲಿಂಗ್ ಬ್ಯಾಗು, ಸೈಜ್ ಕೂಡ ಅಷ್ಟೇ ಚೆನ್ನಾಗಿದೆ. ಇದ್ರ ಒಳಗಡೆ ಒಂದು ಈ ಥರ ಕಂಪಾರ್ಟ್ಮೆಂಟ್ ಇದೆ, ಹಿಂಗಿದೆ. ಆಮೇಲೆ ಇಲ್ಲಿ ದೊಡ್ಡ ಕಂಪಾರ್ಟ್ಮೆಂಟ್, ಆಮೇಲೆ ಇನ್ನೊಂದು ಚಿಕ್ಕದು ಇಲ್ಲಿ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಚೆನ್ನಾಗಿದೆ. ಹಿಂದ್ಗಡೆ ಇನ್ನೊಂದಿದೆ ಈ ಥರ. ನಂಗೆ ತುಂಬ ಇಷ್ಟ ಆಯಿತು ಕಲರ್. ಇದರಲ್ಲಿ ಬ್ಲ್ಯಾಕ್ ಇತ್ತು, ಹಾಗೆ ಇನ್ನೊಂದು ಕಲರ್ ಇತ್ತು. ನಂಗೆ ವೈಟ್ ತುಂಬ ಇಷ್ಟ ಆಯಿತು. ಇನ್ನೊಂದು ಇದು ಸ್ಲಿಂಗ್ ಬ್ಯಾಗ್, ಇದೂ ಅಷ್ಟೇ ನೋಡಿ ಈ ಥರ ಇದೆ. ಇದು ಕ್ಲೌನ್ ಫಿಶ್ ಅಂತ ಒಂದು ಬ್ರ್ಯಾಂಡು. ನಾನು ಇದು ಆನ್ಲೈನ್ ತೊಗೊಂಡಿದ್ದು, ಅಮೆಜಾನ್ನಲ್ಲಿ ತೊಗೊಂಡಿದ್ದು ಅನಿಸುತ್ತೆ. ಝೂಕ್ ಬರುತ್ತಲ್ಲ, ಝೂಕ್ ಬ್ಯಾಗು, ಅದೇ ಥರ ಇದೆ ಇದು ನೋಡೋಕ್ಕೆ. ಬಟ್ ಇದು ಕ್ಲೌನ್ ಫಿಶ್ ಅಂತ ಬ್ರ್ಯಾಂಡು, ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ಇದು. ತುಂಬ ಝೂಕ್ ತಗೋಬೇಕು ಅನ್ಕೋತಿದ್ದೆ ನಾನು, ಬಟ್ ಅದರದ್ದು ಎಲ್ಲ ಕಡೆ ಅಡ್ವರ್ಟೈಸ್ ನೋಡಿ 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 ನನಗೆ ಬೇಜಾರಾಗೋಯ್ತು. ಅದಕ್ಕೆ ಅದು ಬೇಡ ಅಂತ ಬೇರೆ ಆರ್ಡರ್ ಮಾಡಿದೆ. ಇದು ಚೆನ್ನಾಗಿದೆ, ಸಾಧಾರಣ ಸೈಜ್ ಇದೆ, ನಮಗೆ ಹತ್ತಿರ ಹೋಗುವಾಗ ಎಲ್ಲ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದು ಕಂಫರ್ಟೇಬಲ್ ಆಗಿದೆ.
ಆಮೇಲೆ ಇನ್ನೊಂದು ಬ್ಯಾಗು ಇದು ಇದು ನಾನು ಸಿಂಗಪುರಲ್ಲೇ ತಗೊಂಡಿದ್ದು. ಅಲ್ಲೇನೋ ಈ ಮಾಲಲ್ಲಿ ಆಟಮ್ ಸೇಲ್ ಅಂತ ಏನೋ ನಡೀತಾ ಇತ್ತು. ಇದೇನು ಬ್ರ್ಯಾಂಡ್ ಹೆಸರೇನೂ ಇಲ್ಲ, ಅಲ್ಲೊಂದು ಶಾಪ್ ಹಾಕಿದ್ರು, ಅದರಲ್ಲಿ ಸೇಲ್ ನಡೀತಾ ಇತ್ತು. ಇದು ಸ್ಲಿಂಗ್ ಬ್ಯಾಗ್ ಥರನೂ ಯೂಸ್ ಮಾಡ್ಬೋದು. ಇದ್ರ ಒಳಗಡೆ ನಿಮಗೆ ಈ ಥರ ಇದು ಕೊಟ್ಟಿದ್ದಾರೆ, ಇದನ್ನ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ನಾನು ಇನ್ನೂ ಈ ಬ್ಯಾಗನ್ನು ಯೂಸ್ ಮಾಡಿಲ್ಲ, ಅವಕಾಶ ಬರಲಿಲ್ಲ ನನಗೆ. ನೋಡುವ, ನಿಮಗೆ ತೋರಿಸ್ತೀನಿ ಯಾವಾಗಾದರೂ, ಹಾಕ್ಕೊಂಡಾಗ ತೋರಿಸ್ತೀನಿ. ನೋಡೋಕ್ಕೆ ಚೆನ್ನಾಗಿ ಅನ್ನಿಸ್ತು, ಆಫರಲ್ಲಿ ಸಿಕ್ತು, ಅದಕ್ಕೆ ತೊಗೊಂಡಿದ್ದೆ. ಪರವಾಗಿಲ್ಲ, ಇದರಲ್ಲೂ ಸ್ಪೇಸ್ ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ, ಇಲ್ಲೊಂದಿದೆ, ಇಲ್ಲೊಂದಿದೆ. ಬ್ಯಾಗ್ ದೊಡ್ಡದಿದೆ, ಒಳಗಡೆ ತುಂಬ ಜಾಗ ಇದೆ. ಇದ್ರಲ್ಲಿ ನೋಡಿ ಈ ಥರ ಇದೆ, ಹಿಂಗೆ ಹಿಡ್ಕೊಂಡು ಹೋಗೋಕ್ಕೂ ಚೆನ್ನಾಗಿರುತ್ತೆ. ಇದಾಯಿತು. ಇನ್ನು ನೆಕ್ಸ್ಟ್ ಇದು ಇದು ನೋಡಿ ಈ ಥರ ಬರುತ್ತೆ. ನಂಗೆ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ನಾನಿದು. ಸಿಂಗಪುರಲ್ಲಿ ತುಂಬಾ ಟ್ರೆಂಡಲ್ಲಿತ್ತು ನಾನು ಬರೋ ಟೈಮಲ್ಲಿ. ಆವಾಗ ಇದೊಂದು ಮಾಲಲ್ಲಿ ಒಂದು ಕೊರಿಯನ್ ಶಾಪ್ ಇತ್ತು, ಅಲ್ಲಿ ತೊಗೊಂಡಿದ್ದಿದ್ದು. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಇದು. ಬಟ್ ಇದರಲ್ಲಿ ತುಂಬ ಸಾಮಾನು ಹಾಕೋಕ್ಕಾಗಲ್ಲ, ತುಂಬ ವಸ್ತುಗಳನ್ನು ಹಾಕಿದರೆ ಇದು ಹಿಂಗೆ ಕೆಳಗಡೆ ಹೋಗುತ್ತೆ, ಜೋಳಿಗೆ ಥರ. ಮೊದಲೇ ಇದು ಜೋಳಿಗೆ ಥರನೇ ಇದೆ, ಬಟ್ ಅದು ಹಿಂಗೆ ಹೋಗಿ ಕೂರುತ್ತೆ. ಸೊ ಲೈಟ್ ವೆಯ್ಟ್ ಏನಾದರೂ ತೊಗೊಂಡು ಹೋಗೋಕ್ಕೆ ಚೆನ್ನಾಗಿರುತ್ತೆ. ಇದು ನೋಡಿ, ಇದ್ರ ಒಳಗಡೆ ಈ ಥರ ಇದೆ, ಇಲ್ಲಿ ಮ್ಯಾಗ್ನೆಟ್ ಇದೆ, ಇದನ್ನು ಹಿಂಗೆ ಹಾಕಿದರೆ ಇದು ಓಪನ್ ಕ್ಲೋಸ್ ಆಗುತ್ತೆ. ಆಮೇಲೆ ಇದ್ರ ಜೊತೆಗೊಂದು ಪೌಚ್ ಕೂಡ ಇದೆ ನೋಡಿ, ಈ ರೀತಿ ನಮಗೆ ಚೇಂಜಸ್ಸು ಆ ಥರ ಏನಾದ್ರು ಇಡಬೇಕಂದ್ರೆ ಇಲ್ಲೊಂದು ಪೌಚ್ ಕೂಡ ಇದೆ. ಬ್ಯಾಗ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಇದು. ಆಮೇಲೆ ಇದು ನನ್ನ ಎವ್ರಿ ಡೇ ಯೂಸ್ ಬ್ಯಾಗ್ ಇದು. ನಾನು ದಿನ ಇದನ್ನು ಬೆಳಿಗ್ಗೆ ಸಂಜೆ ಹೋಗ್ಬೇಕಾದ್ರೆ ಎತ್ಕೊಂಡು ಹೋಗ್ತೀನಿ. ಏನೋ ಒಂದು ಸ್ವಲ್ಪ ದುಡ್ಡು ಆಟೋ ಕೊಡೋಕ್ಕೆ, ಅದಕ್ಕೆ ಇದಕ್ಕೆ ಹಾಲು ತರೋದಕ್ಕೆ ಅಂತೆಲ್ಲ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಮೊಬೈಲು ಎಲ್ಲ ಇಟ್ಕೊಳ್ಳೋಕ್ಕೆ ಬೇಕಾಗತ್ತಲ್ಲ. ಇದರಲ್ಲಿ ಏನಿಲ್ಲ, ಒಂದೇ ಈ ಥರ ಕಂಪಾರ್ಟ್ಮೆಂಟು, ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕದಿದೆ ಅಷ್ಟೇ, ದುಡ್ಡು ಇಟ್ಕೊಳ್ಳೋಕ್ಕೆಲ್ಲ. ಇದು ಯಾವುದೋ ಆನ್ಲೈನಲ್ಲಿ ತೊಗೊಂಡಿದ್ದು, ಒಂದು ಮೂರು ವರ್ಷ ಮೇಲಾಯ್ತು ಅನಿಸುತ್ತೆ. ಎವ್ರಿ ಡೇ ಯೂಸ್ ಮಾಡ್ತಾ ಇದ್ದೀನಿ ನಾನು, ನನಗಿದು ಕಂಫರ್ಟೇಬಲ್ ಸಾಕು ಅಂತ ಅನಿಸುತ್ತೆ. ಹಾಗೆ ಇದೊಂದು ಇದೊಂದು ಕ್ಲಚ್ ಪರ್ಸ್ಗಳು ಅಷ್ಟೇ. ನನಗೆ ಇದು ತುಂಬ ಇಷ್ಟ, ಇದನ್ನು ನಾನು ಯೂಸೇ ಮಾಡಲ್ಲ, ಮೂಲೆಗೆ ಹಾಕಿದ್ದೀನಿ. ಯಾಕಂದರೆ ಇದರಲ್ಲಿ ನೋಡಿ ಈ ಥರ ಇದೆ, ಇದರಲ್ಲಿ ದುಡ್ಡಿಟ್ಟು ಈ ಥರ ಬೆಂಡ್ ಮಾಡ್ತೀವಲ್ಲ, ಅದು ನೋಟುಗಳೆಲ್ಲ ಬೆಂಡ್ ಆಗುತ್ತೆ, ನನಗೆ ಇಷ್ಟ ಆಗಲ್ಲ ಅದು. ನನಗೆ ಇದು ಇಷ್ಟ, ಯಾಕಂದರೆ ಇದರಲ್ಲಿ ನಾವು ದುಡ್ಡಿಟ್ಟರೆ ಹಿಂಗೆ ಸ್ಟ್ರೇಟಾಗಿ ನಿಂತಿರತ್ತೆ ಅದು, ನೋಟುಗಳು ಬಗ್ಗಲ್ಲ, ಏನಾಗಲ್ಲ, ಚೆನ್ನಾಗಿರತ್ತೆ. ಹಾಗೆ ಇದರಲ್ಲಿ ಕಾರ್ಡೆಲ್ಲ ಇಡೋದಕ್ಕೆ ಈ ಥರ ಇವಾಗೆಲ್ಲ ಪರ್ಸುಗಳಲ್ಲೂ ಬರುತ್ತಲ್ವ, ಇದೇ ಥರ ನಾರ್ಮಲ್, ಏನು ಸ್ಪೆಷಲ್ ಇಲ್ಲ.
ಇಷ್ಟೇ ನನ್ನ ಬ್ಯಾಗ್ ಕಲೆಕ್ಷನ್ಸು. ನೀವು ಕೇಳ್ತಿದ್ದೀರಾ ಅಂತ ನಾನು ತೋರಿಸ್ದೆ ಅಷ್ಟೇ, ನಾನು ತೋರಿಸುವಂಥದ್ದು ಏನೂ ಇಲ್ಲ. ನಾನು ನಿಮಗೆ ಎಷ್ಟೇ ಬ್ರ್ಯಾಂಡೆಡ್ ಯಾವುದೇ ಬ್ಯಾಗ್ ತೋರಿಸ್ಬೋದು, ಆದರೆ ನನ್ನನ್ನು ದಿನಾ ಕೈ ಹಿಡಿಯುವಂಥ ಚೀಲಗಳು ಇವೆ. ನಾನು ಹಾಲು ತರಕಾರಿ ತರುವಂತಹ ಚೀಲಗಳು. ಇದನ್ನು ತೋರಿಸ್ದೇ ಇದ್ದರೆ ತಪ್ಪಾಗತ್ತಲ್ವ, ಏನು ಅನ್ಕೋಬೇಡಿ, ಇರೋದನ್ನ ಇದ್ದಂಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ನನ್ನ ಇವತ್ತಿನ ಊಟ ಕ್ಯಾನ್ಸಲ್, ಊಟ ಮಾಡಲ್ಲ. ನಾನಿವಾಗ ಕಿಚನಿಗೆ ಬಂದಿದ್ದು ಎರಡು ಕಾಲಾಯಿತು. ಏನಕ್ಕೆ ಬಂದೆ ಅಂದರೆ ನನಗೆ ಸ್ವಲ್ಪ ಅಕ್ಕಿ ಬ ಈ ಕಾಳುಗಳೆಲ್ಲ ನೆನೆಸ್ಬೇಕಿತ್ತು ನಾಳೆ ದೋಸೆಗೆ. ಇವತ್ತೇ ರುಬ್ಬಿಡೋಣ ಅಂತ ಸಂಜೆ. ಈಗಲೇ ಹಾಕಿದರೆ ನಾನು ಸಂಜೆ ಹೋಗೋ ಅಷ್ಟರಲ್ಲಿ ರುಬ್ಬಿಟ್ಟು ಹೋಗೋಕ್ಕಾಗತ್ತೆ, ಹಾಗಾಗಿ ಈಗಲೇ ನೀರಿಗೆ ಹಾಕಿ ಇಡ್ತಾ ಇದ್ದೀನಿ. ಸ್ವಲ್ಪ ಹೆಸರು ಕಾಳು, ಚನ ಮತ್ತು ಕಡಲೆಬೇಳೆ, ಸ್ವಲ್ಪ ಉದ್ದು, ಜೊತೆಗೆ ಸ್ವಲ್ಪ ಅಕ್ಕಿನೂ ಹಾಕ್ತೀನಿ, ಒಂದು ಅರ್ಧ ಗ್ಲಾಸ್ ಅಕ್ಕಿ. ಅದು ದೋಸೆ ಚೆನ್ನಾಗಿ ಎದ್ದು ಬರೋದಕ್ಕೆ. ಹಾಕಿಲ್ಲ ಅಂದರೂ ಬರುತ್ತೆ, ಬರೀ ಹೆಸರು ಕಾಳು ಈ ಬೇಳೆಗಳು ಹಾಕಿ ಮಾಡಿದ್ರೂ ಬರುತ್ತೆ ದೋಸೆ. ಆದರೆ ಒಂದು ಸ್ವಲ್ಪ ಅಕ್ಕಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ. ನಾನು ಸ್ವಲ್ಪ ಒಂದು ಶಾರ್ಟ್ ಎಡಿಟ್ ಮಾಡೋದಿತ್ತು, ವಾಯ್ಸ್ ಓವರ್ ಮಾಡೋದಿತ್ತು, ಯಾವುದೂ ಆಗಿರಲಿಲ್ಲ. ಹಾಗೆ ಬಂದುವಾಗ ಸ್ವಲ್ಪ ಎಲ್ಲ ಅದೆಲ್ಲ ಮಾಡಿದೆ. ಹಾಗೆ ಒಂಚೂರು ಮಲ್ಕೋಬೇಕು ಅಂತ ಮಲ್ಕೊಂಡೆ, ಆದರೆ ನಿದ್ದೆ ಬಂದಿಲ್ಲ, ಸುಮ್ಮನೆ ರೆಸ್ಟ್ ಮಾಡಿದೆ ಸ್ವಲ್ಪ ಹೊತ್ತು. ಇವಾಗ ಮಕ್ಕಳಿಗೆ ಸ್ನ್ಯಾಕ್ಸ್ ಮಾಡೋದಕ್ಕೆ ಅಂತ ಬಾಳೆಹಣ್ಣು ಕಟ್ ಮಾಡಿಡಬೇಕು. ಅದು ಅವರು ತಿಂದಿಲ್ಲ, ನೇಂದ್ರ ಬಾಳೆಹಣ್ಣು ಹಣ್ಣಾಗಿ ಇನ್ನೂ ತಿನ್ನೋ ಸ್ಟೇಜಲ್ಲಿಲ್ಲ ಅದು. ಅದನ್ನು ಒಂದು ಸ್ವಲ್ಪ ಬಜ್ಜಿ ಥರ ಮಾಡೋಣ ಅಂತ ಈಗ ಕಟ್ ಮಾಡಿ ಇಡಬೇಕು ಹೋಗೋ ಮುಂಚೆ. ಇಲ್ಲಿ ಯಾವುದೋ ಮನೆಯಲ್ಲಿ ಕೆಲಸ ಆಗ್ತಾ ಇದೆ, ಕನ್ಸ್ಟ್ರಕ್ಷನ್ ವರ್ಕು, ಒಳಗಡೆದು ಇಂಟೀರಿಯರ್ ವರ್ಕು. ಸೊ ಎಲ್ಲ ಗಡ ಗಡ ಗುದ್ತಾ ಇದ್ದಾರೆ ಹಾಕಿ. ನನಗೆ ಮಾತಾಡೋದಾ ಬೇಡ ಅಂತ ಗೊತ್ತಾಗ್ತಿಲ್ಲ, ಸೌಂಡ್ ಅದು ಕೇಳಿಸತ್ತಲ್ಲ. ವಾಯ್ಸ್ ಓವರ್ ಮಾಡೋದಾ ಅಂತೆಲ್ಲ ಥಿಂಕ್ ಮಾಡ್ತಿದ್ದೆ. ಆಮೇಲೆ ಏನಾದ್ರೂ ಆಗಲಿ ಅಂತ ಇದ್ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ಸೌಂಡ್ ಬರ್ತಿದೆಯಾ ಇಲ್ವಾ ಅಂತ ಹೇಳಿ. ಅದು ಒಂದು ಸ್ವಲ್ಪ ಹಿಂಗ್ ಪೌಡರ್ ಹಾಕಬೇಕು ಅಂದ್ಕೊಂಡೆ ಇದಕ್ಕೆ, ಆದರೆ ಇದು ನಾನು ಓಪನ್ ಮಾಡುವಾಗ ಇದನ್ನು ಸರಿ ಓಪನ್ ಮಾಡಿರಲಿಲ್ಲ, ಏನೇನೋ ಮಾಡಿ ಓಪನ್ ಮಾಡಿದೆ. ಅದು ಆಮೇಲೆ ಕ್ಲೋಸ್ ಮಾಡೋಕ್ಕಾಗ್ತಿಲ್ಲಲ್ಲ ಸರಿಯಾಗಿ, ಗಾಳಿ ಹೋಗಿ ಅದು ಫುಲ್ ಗಟ್ಟಿ ಆಗಿಬಿಟ್ಟಿದೆ. ಇವಾಗ ಇದನ್ನು ಜಜ್ಜಿ ಗುದ್ದಿ ಹಾಕಬೇಕಷ್ಟೆ, ಹೊಸ ತೊಗೊಂಬರ್ಬೇಕು.
ಹಿಟ್ಟು ಆಯಿತು, ಬಾಳೆಹಣ್ಣನ್ನು ಕಟ್ ಮಾಡಿನೂ ಇಟ್ಟೆ, ಎಲ್ಲ ರೆಡಿ ಆಯಿತು. ಇನ್ನು ಬಂದು ಬಜ್ಜಿ ಮಾಡೋದಷ್ಟೇ. ಗೊತ್ತಿಲ್ಲ ವತ್ಸ ಬರೋವಾಗ ಹೇಗಿರ್ತಾನೆ ಅಂತ. ಅವನಿಗೆ ಬೆಳಗ್ಗೆ ಒಂದು ಸ್ವಲ್ಪ ಜ್ವರ ಇತ್ತು, ಒಳ ಜ್ವರ ಥರ ಇತ್ತು. ರಾತ್ರಿನೂ ಒಂದು ಸಲ ಮೆಡಿಸಿನ್ ಕೊಟ್ಟಿದ್ದೆ, ಬೆಳಗ್ಗೆನೂ ಹೋಗ್ಬೇಕಾದ್ರೆ ಕೊಟ್ಟಿದ್ದೆ. ಬ್ಯಾಗಲ್ಲೂ ಇಟ್ಟಿದ್ದೀನಿ ಮೆಡಿಸಿನ್ನು. ಟೀಚರಿಗೆ ಮೆಸೇಜ್ ಮಾಡಿದ್ದೀನಿ, ಎಕ್ಸಾಮ್ ಆಗ್ತಾ ಇದೆ, ಹಾಗೆ ಕಳಿಸ್ದೆ ಸ್ಕೂಲಿಗೆ. ಅದೇನು ಮಾಡ್ತಾನೋ ಗೊತ್ತಿಲ್ಲ. ಟೀಚರ್ಸು ಕೇರ್ ಮಾಡ್ತಾರೆ, ಅವ್ರು ಮೆಡಿಸಿನ್ ಎಲ್ಲ ಕೊಡ್ತಾರೆ ಮಕ್ಕಳಿಗೆ. ನಾವು ಕೊಟ್ಟಿಲ್ಲ ಅಂದರೂ ಅವರೇ ಫೋನ್ ಮಾಡಿ ಕೊಡ್ಲಾ ಅಂತ ಕೇಳ್ತಾರೆ ಅಲ್ಲಿ ಅವ್ರ ಹತ್ರ ಇದ್ದಿದ್ದು. ಹಾಗಾಗಿ ಭಯ ಇಲ್ಲ. ಆಮೇಲೆ ಈಗ ಏನಾದರೂ ಜೋರಿದ್ದರೆ ಅಲ್ಲಿ ಬಸ್ ಇಳಿದು ಡಾಕ್ಟರ್ ಹತ್ರ ಹೋಗಿ ಬರೋಣ ಅಂತ ಹೇಳಿದ್ದೀನಿ. ನೋಡಬೇಕು ಹೇಗಿರ್ತಾನೆ ಅಂತ. ಅದೇ ಟೆನ್ಷನ್ ಆಗ್ತಿತ್ತು ಹೇಗಿದ್ದಾನೋ ಅಂತ. ಟೀಚರ್ ಏನೂ ಫೋನೆಲ್ಲ ಮಾಡಿಲ್ಲ, ಸೊ ಸರಿಯಾಗಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಹೋಗೋ ಮೊದಲು ನಾನು ಒಂದು ಗ್ಲಾಸ್ ನೀರು ಕುಡಿದು ಹೊರಡ್ತೀನಿ. ಅದೊಂದು ರುಟೀನ್ ಮಾಡ್ಕೊಂಡಿದ್ದೀನಿ ಇವಾಗ. ಇಲ್ಲಾಂದರೆ ನೀರು ಕುಡಿಯೋದೇ ಮರ್ತು ಹೋಗುತ್ತಲ್ಲ, ಹಾಗಾಗಿ ಇಂತಿಂಥ ಟೈಮಿಗೆ ಕುಡಿಯೋದು ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಬೆಡ್ಶೀಟನ್ನು ಒಗ್ದು ಹಾಕಿದ್ದೆ, ಮಳೆ ಬಂದರೆ ಒದ್ದೆ ಆಗುತ್ತೆ ಅಂತ ತೆಗೆದಿಟ್ಟು ಹೋದೆ. ಸೀದಾ ಸ್ಕೂಲಿಂದ ಬಂದು ಬಸ್ ಇಳಿದು ಡಾಕ್ಟ್ರ್ ಹತ್ರನೇ ಹೋದ್ವಿ. ನಾನು ಮನೆಗೆ ಕರ್ಕೊಂಬಂದಿಲ್ಲ, ಹಾಗೆ ಹೋದೆ. ಹಾಗೆ ಮೆಡಿಸಿನ್ ಎಲ್ಲ ಬರ್ಕೊಟ್ರು. ಅಲ್ಲೇ ಪಕ್ಕದಲ್ಲಿ ಮೆಡಿಕಲ್ಗೆ ಹೋಗಿ ಮೆಡಿಸಿನ್ನು ಕೂಡ ತೊಗೊಂಡು ಬಂದ್ವಿ ಮನೆಗೆ. ಮನೆಗೆ ಬಂದಮೇಲೆ ಬಜ್ಜಿ ಮಾಡಿ ತಿಂದಿದ್ದೆಲ್ಲ ಆಯಿತು. ಮಕ್ಕಳು ತಿಂದಿಲ್ಲ, ಮಾಡಿದ ತಪ್ಪಿಗೆ ನಾನೇ ತಿಂದೆ. ಆಮೇಲೆ ಅಕ್ಕಿ ಇದನ್ನೆಲ್ಲ ರುಬ್ಬಿಡ್ತಾ ಇದ್ದೀನಿ, ನೆನೆಸಿಟ್ಟಿದ್ದನ್ನು. ಹೋಗ್ಬೇಕಾದ್ರೆ ರುಬ್ಬಿ ಇರಲಿಲ್ಲ ನಾನು, ಬಂದಮೇಲೆ ಸ್ವಲ್ಪ ಲೇಟ್ ಆಯಿತು, ಇವಾಗ ರುಬ್ಕೊಳ್ತಾ ಇದ್ದೀನಿ. ಈ ದೋಸೆನ ಇನ್ಸ್ಟೆಂಟಾಗೂ ಮಾಡ್ಬೋದು, ಈ ರೀತಿ ರುಬ್ಬಿಟ್ಕೊಂಡು ಮಾಡಿದರೂ ಟೇಸ್ಟ್ ಚೆನ್ನಾಗಿರುತ್ತೆ, ಉದ್ದಿನ ದೋಸೆ ಥರ ಆಗುತ್ತೆ. ನಾನು ವತ್ಸನ ಬ್ಯಾಗಿಂದ ಸ್ನ್ಯಾಕ್ಸ್ ಬಾಕ್ಸನ್ನೆಲ್ಲ ತೊಳೆಯೋದಕ್ಕೆ ಹಾಕ್ತಾಯಿದ್ದೀನಿ.
ನಾನು ನನ್ನ ಮೇಯ್ನ್ ಕೆಲಸಗಳನ್ನು ರುಬ್ಬೋದು, ಅನ್ನ ಇಡೋದು, ಇದನ್ನೆಲ್ಲ ಮಾಡಿ ಬಂದು ಕೂತೆ ಇವಾಗ. ವತ್ಸ ನೋಡಿ ಇಲ್ಲಿ ಸೋಫಾದಲ್ಲೇ ನಿದ್ದೆ ಮಾಡಿಬಿಟ್ಟಿದ್ದಾನೆ. ನಾನು ಬಂದ ತಕ್ಷಣ ಅವನಿಗೆ ಮೆಡಿಸಿನ್ ಕೊಟ್ಟೆ, ಪ್ಯಾರಾಸಿಟಮಲ್ ಕೊಟ್ಟಿದ್ದಾರೆ ಡಾಕ್ಟ್ರು. ಹೋದ ತಕ್ಷಣ ಕೊಡಿ ಅಂತ ಹೇಳಿದ್ದಾರೆ. ಆಮೇಲೆ ರಾತ್ರಿ ಒಂದು ಹತ್ತು ಗಂಟೆ ಹಂಗೆ ಕೊಡಿ, ನಾಲ್ಕು ಗಂಟೆ ಬಿಟ್ಟು ಬಿಟ್ಟು ಕೊಡಿ, ಹೈ ಫೀವರ್ ಇದೆ ಅಂತ ಹೇಳಿದ್ರು. ಇಷ್ಟು ಜೋರಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅದು ವೈರಲ್ ಫೀವರ್ ಸ್ಕೂಲಲ್ಲೂ ಮಕ್ಕಳಿಗೆ ಇತ್ತಂತೆ, ಹಾಗೆ ಅದು ಒಬ್ರಿಗೆ ಬಂದರೆ ಎಲ್ಲರಿಗೂ ಬರುತ್ತಲ್ಲ. ಮತ್ತೆ ಪಾಪ ತುಂಬ ಸುಸ್ತಾಗಿದೆ, ಇಲ್ಲಾಂದರೆ ಈ ರೀತಿ ಮಲ್ಕೊಳ್ಳೋದೇ ಇಲ್ಲ ಅವನು. ಬಂದು ಮೆಡಿಸಿನ್ ತೊಗೊಂಡು ಹಾಗೆ ಬುಕ್ ಹಿಡ್ಕೊಂಡಿದ್ದ, ಅಲ್ಲೇ ನಿದ್ದೆ ಮಾಡಿಬಿಟ್ಟಿದ್ದಾನೆ ನೋಡಿ. ನಾಳೆ ಸ್ಕೂಲಿಗೆ ಕಳಿಸ್ಬೇಡಿ ಅಂದರು, ಇವತ್ತೇ ಯಾಕೆ ಕಳಿಸಿದ್ದು ಅಂತ ಕೇಳಿದ್ರು. ನಾನಂದೆ ಎಕ್ಸಾಮ್ ಇತ್ತು, ಅಷ್ಟು ಜೋರು ಇರಲಿಲ್ಲ ಜ್ವರ, ಹಾಗೆ ಮದ್ದು ಕೊಟ್ಟು ಕಳಿಸ್ದೆ ಅಂತ ಹೇಳಿದೆ. ನಾಳೆ ಕಳಿಸ್ಬೇಡಿ ಅಂದರು. ಆಯಿತು ಸರಿ, ಟೀಚರ್ ಹತ್ರ ಮಾತಾಡ್ತೀನಿ ಅಂತ ಹೇಳಿದೆ ನಾನು. ಎಕ್ಸಾಮ್ಸ್ ಆಗ್ತಿದೆ ಅಲ್ವಾ, ಹಾಗಾಗಿ ಅಷ್ಟೇ, ಇಲ್ಲ ನಾನು ಜ್ವರ ಎಲ್ಲ ಇದ್ದರೆ ಕಳಿಸಲ್ಲ ಅವನನ್ನು. ಇವಾಗ ಎಲ್ಲ ಕಡೆ ವೈರಲ್ ಫೀವರು ಅದು ಇದು ಜ್ವರ ಅಂತ ನಡೀತಾ ಇದೆ ಅಲ್ವಾ ಸೀಸನು. ಸೊ ಹುಷಾರಾಗಿರಬೇಕು ಎಲ್ಲರೂ,
ಅವರವರ ಜಾಗ್ರತೆ ಮಾಡ್ಕೊಳ್ಳಿ ಅಷ್ಟೇ. ಬಂದರೆ ಮತ್ತೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ವಾರ ನಡೀತಾ ಇರುತ್ತೆ ಜ್ವರ. ಒಬ್ರಿಗೆ ಬಂದರೆ ಇನ್ನೊಬ್ರಿಗೆ ಬರುತ್ತೆ ಮಕ್ಕಳಿಗೆ. ಸೊ ಇದೇ ಥರ ಆಗುತ್ತೆ, ಮನೆಯಲ್ಲಿ ಒಬ್ರಿಗೆ ಬಂದರೆ ಸಾಕು ಅದು ಹರಡುತ್ತೆ. ಸೊ ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ ನಾನು ಈ ಒಂದು ಪುಟ್ಟ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತು ಇನ್ನೂ ಕಂಟಿನ್ಯೂ ಮಾಡಲ್ಲ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. Bye bye, take care.